ವೀಕ್ಷಕ ಬಾಂಧವರೇ, ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ನೀರಾವರಿಗೆ ಸಂಬಂಧಪಟ್ಟ ಒಂದು ಸಂಚಿಕೆಗಳನ್ನು ಹೊರಡಿಸ್ತಾ ಇದ್ದೇವೆ. ಅಂದರೆ ನೀರಾವರಿಯಲ್ಲಿ ಯಾವೆಲ್ಲ ಪ್ರಾಬ್ಲಮ್ಸ್ಗಳು ರೈತರು ಅನುಭವಿಸ್ತಾರೆ, ಆ ಪ್ರಾಬ್ಲಮ್ಸ್ಗಳನ್ನು ನಾವು ಯಾವ ರೀತಿಯಾಗಿ ಫೇಸ್ ಮಾಡಬೇಕು ಅನ್ನೋದರ ಬಗ್ಗೆ ಹಲವಾರು ಸಂಚಿಕೆಗಳನ್ನು ಹೊರಡಿಸಿದ್ದೇವೆ. ಹಾಗೆ ಕೂಡ ಒಂದು ಹೊಸದಾದಂಥ ಒಂದು ತೋಟವನ್ನು ಮಾಡುವವರು ಯಾವ ರೀತಿಯಾಗಿ ಸುಲಭವಾಗಿ ನೀರಾವರಿಯನ್ನು ಕಲ್ಪಿಸಬಹುದು ಅನ್ನೋದರ ಬಗ್ಗೆ ಕೂಡ ಮಾಹಿತಿಯನ್ನು ಹಾಕಿದ್ದೇವೆ. ಹಾಗೆ ಕೂಡ ತುಂತುರು ನೀರಾವರಿ, ಹನಿ ನೀರಾವರಿ ಬಗ್ಗೆ ಕೂಡ ಮಾಹಿತಿಯನ್ನು ಹಿಂದಿನ ಒಂದು ಹತ್ತೈದು ಹತ್ತು ಹದಿನೈದು ವಿಡಿಯೋಸ್ ಸಂಚಿಕೆಗಳಿಂದ ನಾವು ಮಾಹಿತಿಯನ್ನು ಹಾಕ್ತಾ ಇದ್ದೇವೆ. ಹಿಂದಿನ ಒಂದು ನಾಲ್ಕೈದು ಸಂಚಿಕೆಗಳಿಂದ ನಾವು ಹನಿ ನೀರಾವರಿ ಪದ್ಧತಿಯ ಬಗ್ಗೆ ಮಾಹಿತಿಯನ್ನು ಹೇಳಿದ್ದೇವೆ. ಅಂದರೆ ಹನಿ ನೀರಾವರಿ ಪದ್ಧತಿಯಲ್ಲಿ ಯಾವೆಲ್ಲ ರೀತಿಯ ಮೈಕ್ರೋ ಜೆಟ್ಗಳು ಬರುತ್ತೆ, ಮಿನಿ ಜೆಟ್ಗಳು, ಮೈಕ್ರೋ ಜೆಟ್ಗಳು ಬರುತ್ತೆ, ಮಿಸ್ಟ್ ಜೆಟ್ಗಳು ಬರುತ್ತೆ, ಅವೆಲ್ಲ ಒಂದು ಮಿಸ್ಟ್ ಜೆಟ್ಗಳನ್ನು ನಾವು ಕಂಪೇರ್ ಮಾಡಿ ತೋರಿಸಿದ್ದೇವೆ. ಹಾಗೆ ಹಿಂದಿನ ಒಂದು ಎರಡು ಮೂರು ವಿಡಿಯೋಸ್ಗಳಿಂದ ನಾವು ಮೈಕ್ರೋ ಜೆಟ್ ಅಂದರೆ ತುಂತುರು ನೀರಾವರಿ ಪದ್ಧತಿಯಲ್ಲಿ ಮೈಕ್ರೋ ಜೆಟ್ಟು ಯಾವೆಲ್ಲ ಮೈಕ್ರೋ ಜೆಟ್ ಬರುತ್ತೆ, ಅದನ್ನು ಯಾವ ರೀತಿಯಾಗಿ ಕೂರಿಸಬೇಕು, ಹಾಗೆ ಕೂಡ ಬೇರೆ ಬೇರೆ ರೀತಿಯ ಮೈಕ್ರೋ ಜೆಟ್ ಅಂದರೆ ತುಂತುರು ನೀರಾವರಿಯ ಮೈಕ್ರೋ ಜೆಟ್ಟನ್ನು ಹೋಲಿಕೆ ಮಾಡಿ ನಾವು ವಿಡಿಯೋಸನ್ನು ಮಾಡಿದ್ದೇವೆ. ಅದನ್ನು ನೀವು ನೋಡಿರ್ಬೋದು. ಒಂದು ವೇಳೆ ನೋಡಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಒಂದು ಲಿಂಕನ್ನು ನಾವು ಡ್ರಾಪ್ ಮಾಡಿರ್ತೀವಿ, ಅಲ್ಲಿ ನೀವು ಮಾಹಿತಿಯನ್ನು ಪಡ್ಕೊಳ್ಬೋದು. ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಇದು ತುಂತುರು ನೀರಾವರಿಯಲ್ಲಿ ಮಾರ್ಕೆಟಲ್ಲಿ ಹೊಸದಾಗಿ ಬಂದಿರುವಂಥ ಹೊಸ ತಂತ್ರಜ್ಞಾನ ಬಂದಿರುವಂತಹ ಒಂದು ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಅದರಲ್ಲಿ ಎರಡು ಟೈಪ್ ನಾವು ತಂದಿದ್ದೇವೆ. ಒಂದು ಏನಂದರೆ ಒಂದು I S I mark ಇರುವಂಥ ಒಂದು ಒಳ್ಳೆ ಕಂಪನಿ, ಹಾಗೆ ಕೂಡ ಅದರದ್ದೇ ಡೂಪ್ಲಿಕೇಟ್ ಆಗಿರುವಂಥ ಒಂದು I S I mark ಇರದೇ ಇರುವಂಥ ಒಂದು ಜೆಟನ್ನು ನಾವು ತಂದಿದ್ದೇವೆ. ಎರಡನ್ನು ನಾವು ಕಂಪೇರ್ ಮಾಡಲಿದ್ದೇವೆ, ಎರಡರ ರೇಟ್ ನೋಡಲಿದ್ದೇವೆ, ಎಷ್ಟು ನೀರು ಪೂರೈಕೆ ಮಾಡುತ್ತೆ, ಅದರ ಒಂದು ಲೈಫ್ ಸ್ಪ್ಯಾನ್ ಎಷ್ಟು, ಅದರ ಲೈಫ್ ಎಷ್ಟು, ಎಲ್ಲ ಒಂದು ನಾವು ಇವತ್ತಿನ ಸಂಚಿಕೆಯಲ್ಲಿ ಕಂಪೇರ್ ಮಾಡಲಿದ್ದೇವೆ. ಇದರ ಹೆಸರು ರೊಟೇಟಿಂಗ್ ಸ್ಪ್ರಿಂಕ್ಲರ್ ಅಂತ ಹೇಳಿ, ಎರಡು ಕೂಡ ರೊಟೇಟಿಂಗ್ ಸ್ಪ್ರಿಂಕ್ಲರ್. ಇದರ ರೇಟು, ಇದು I S I mark ಇರುವಂಥದ್ದು. ಇದು ವಿಂಕ್ಲರ್ ಕಂಪನಿದು ನೋಡಿ, ವಿಂಕ್ಲರ್ ಕಂಪನಿದು I S I mark ಇದೆ ಇದಕ್ಕೆ. ಇದರ ರೇಟು ಐವತ್ತೆರಡು ರೂಪಾಯಿ. ಹಾಗೆ ಇದು I S I mark ಇರದೇ ಇರುವಂಥದ್ದು. ಇದು ನೋಡಿ, ಇದು I S I mark ಇರೋದು ನಾನು ಹೇಳಿದ್ನಲ್ಲ ಅದು. ಇದು I S I mark ಇರದೇ ಇರುವಂಥದ್ದು. ಇದರ ರೇಟು ನಲವತ್ತೈದು ರೂಪಾಯಿಗೆ ಒಂದು. ಇದು ನೋಡಿ, ಸ್ವಲ್ಪ ಡಿಫ್ರೆನ್ಸ್ ಏನಾದರೂ ಕಾಣುತ್ತಾ ನೋಡಿ. ರೇಟಲ್ಲಿ ಏಳು ರೂಪಾಯಿ ವ್ಯತ್ಯಾಸ. ಇದಕ್ಕೆ ನಲವತ್ತೈದು ರೂಪಾಯಿ, ಇದಕ್ಕೆ ಐವತ್ತೆರಡು ರೂಪಾಯಿ. ನೋಡಿ, ಜೆಟ್ಟಲ್ಲಿ ಏನಾದರೂ ವ್ಯತ್ಯಾಸ ಕಾಣುತ್ತಾ ನಿಮಗೆ? ನೋಡಿ, ಇದರ ಶೈನ್ ನೋಡಿ, ಇದರ ಒಂದು ಏನಂದರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದರ ಒಂದು ಫಿನಿಶಿಂಗ್ ನೋಡಿ ಯಾವ ರೀತಿ ಇದೆ.
ಇದು ತುಂಬ ಸ್ಮೂತ್ ಫಿನಿಶಿಂಗ್ ಇದೆಯಲ್ಲ, ಇದು ಸ್ವಲ್ಪ ರಫ್ ಫಿನಿಶಿಂಗ್ ಇದೆ.
ಇದು ಸ್ಮೂತ್ ಫಿನಿಶಿಂಗು, ಇದು ರಫ್ ಫಿನಿಶಿಂಗ್ ಇದೆ ನೋಡಿ.
ಇದಕ್ಕೆ I S I mark ಒಳಗೆ ಕೂಡ ಇದೆ, ಇದಕ್ಕೆ ಏನಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ಕೂಡ I S I mark ಇದೆ, ಇದಕ್ಕೆ I S I mark ಇಲ್ಲ. ಇದು ರೊಟೇಟಿಂಗ್ ಸ್ಪ್ರಿಂಕ್ಲರ್ ಅಂತ ಹೇಳಿ.
ಇದು ಒರಿಜಿನಲ್ ಕಂಪನಿ
ಇಲ್ಲಿ ಇದು ಸಲೀಸಾಗಿ ಟರ್ನ್ ಆಗ್ತಾಯಿದೆ ನೋಡಿ, ಈಸಿಯಾಗಿ ಟರ್ನ್ ಆಗ್ತಾಯಿದೆ. ಇದು ಸ್ವಲ್ಪ ಟರ್ನ್ ಆಗ್ತಾ ಇಲ್ಲ.
ನೋಡಿ. ಇವಾಗ ನಾನು ತೋರಿಸ್ತೇನೆ. ಇದು I S I mark ಇರುವಂಥದ್ದು. ಇದು ನೋಡಿ, ಇದು ನೋಡಿ I S I mark ಇರದೇ ಇರುವಂಥದ್ದು ನೋಡಿ, ಎಷ್ಟು ಚೆನ್ನಾಗಿ ತಿರುಗ್ತದೆ ನೋಡಿ.
ಮಾಡಿ.
ಸ್ಮೂತ್ ರೊಟೇಟಿಂಗ್ ಇದೆ ಇದ್ರದ್ದು. ಸೊ ಇದರ ಒಂದು ಇದರ ಕೆಪಾಸಿಟಿ ಏನಂತ ಹೇಳ್ತೇನೆ ನಾನು. ಇದು I S I mark ಇರುವಂಥದ್ರದ್ದು ಕೆಪಾಸಿಟಿ ನೋಡಿ. ಇದರ size five point zero M M, ಅಂದರೆ ಮುಕ್ಕಾಲು ಇಂಚಿಂದು. ಇದ್ರದ್ದು ಸಾಮರ್ಥ್ಯ ಏನು ಅಂತ ಹೇಳಿದರೆ, I S I mark ಇರುವಂಥದ್ದು ಮುಕ್ಕಾಲು ಕೆ ಜಿಯಷ್ಟು ಪ್ರೆಷರ್ ಇದ್ದಾವಾಗ ಎಂಟುನೂರ ಅರವತ್ತು ಲೀಟ್ರಷ್ಟು ನೀರು ಇದು ಡಿಸ್ಚಾರ್ಜ್ ಮಾಡುತ್ತೆ. ಮತ್ತು ಹದಿಮೂರು ಮೀಟರ್ನಷ್ಟು ಪ್ಲೇಸನ್ನು ಕವರ್ ಮಾಡ್ಕೊಳ್ಳುತ್ತೆ. ಹಾಗೆ ಒಂದು ಕೆ ಜಿ ಒಂದು ಕಾಲು ಕೆ ಜಿಯಷ್ಟು ಪ್ರೆಷರ್ ಇದ್ದಾವಾಗ ಒಂದು ಸಾವಿರದ ಐವತ್ತು ಲೀಟ್ರಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ. ಹಾಗೆ ಹದಿಮೂರುವರೆ ಮೀಟರಷ್ಟು ಜಾಗವನ್ನು ಕವರ್ ಮಾಡ್ಕೊಳ್ಳುತ್ತೆ. ಹಾಗೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಪ್ರೆಷರ್ ಇದ್ದಾವಾಗ ಒಂದು ಸಾವಿರದ ಎರಡು ನೂರ ಇಪ್ಪತ್ತು ಕೆ ಜಿ ಇಪ್ಪತ್ತು ಲೀಟರಷ್ಟು ನೀರನ್ನು ಪೂರೈಕೆ ಮಾಡುತ್ತೆ. ಹದಿನಾಲ್ಕು ಮೀಟರಷ್ಟನ್ನು ಕವರ್ ಮಾಡುತ್ತೆ. ಪ್ರೆಷರು ಎರಡು ಕೆ ಜಿ ಇದ್ದಾವಾಗ ಒಂದು ಸಾವಿರದ ಮುನ್ನೂರ ಅರವತ್ತೈದು ಲೀಟರಷ್ಟು ನೀರನ್ನು ಪೂರೈಕೆ ಮಾಡುತ್ತೆ. ಹದಿನಾಲ್ಕೂವರೆ ಮೀಟರಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೆ. I S I mark ಇರುವಂಥದ್ದು. ಇದಕ್ಕೆ ಅವರು ಯಾವುದೇ ಒಂದು ಡಿಸ್ಕ್ರಿಪ್ಷನ್ ಕೊಡಲಿಲ್ಲ, ಅವರಿಗೂ ಕೂಡ ಗೊತ್ತಿಲ್ಲಂತೆ ಎಷ್ಟು ನೀರನ್ನು ಪೂರೈಕೆ ಮಾಡುತ್ತೆ ಅಂತ ಹೇಳಿ. ಸೊ ಇವಾಗ ನಾವು ಚೆಕ್ ಮಾಡಿ ನೋಡಬೇಕಾಗಿದೆ. ಇದರ ಒಂದು ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನೀವು ನಿಮ್ಮ ಒಂದು ಮೈಕ್ರೋಜೆಟ್ಟನ್ನು ಕೂರಿಸಿರ್ತೀರಲ್ಲ, ನಿನ್ನೆ ತೋರಿಸಿದ್ವಿ ನಾವು, ಅದೇ ಮೈಕ್ರೋಜೆಟ್ಟಿಗೆ ನೀವು ಇದನ್ನು ಕೂರಿಸ್ಬೋದು. ಇದಕ್ಕೆ ಮತ್ತೆ ಬೇರೆ ಏನು ನೀವು ಹೊಸ ಒಂದು ಪೈಪಿಂಗ್ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಇದು ಮುಕ್ಕಾಲು ಇಂಚಿಂದ, ಇದು ಮುಕ್ಕಾಲು ಇಂಚು ನೀವು ಅರ್ಧ ಇಂಚಿಂದ ಒಂದು ನೀವು ಪೈಪಿಂಗ್ ಮಾಡಿದ ಇದ್ರೆ ಅದಕ್ಕೆ ನೀವು ಈ ರೀತಿಯಾದಂಥ ಒಂದು ಫಿಟ್ಟಿಂಗ್ಸ್ ಅನ್ನು ತಗೊಳ್ಬೇಕಾಗತ್ತೆ. ನೋಡಿ, ಈ ಫಿಟ್ಟಿಂಗ್ಸ್ ಅನ್ನ ನಮ್ದು ಅರ್ಧ ಇಂಚಿಂದಿತ್ತು. ಸೊ ಇದರ ಒಂದು ಫಿಟ್ಟಿಂಗ್ಸ್ ಅನ್ನು ನಾವು ತಗೊಂಡ್ಬಂದಿದ್ದೇವೆ ಅಂಗಡಿಯಿಂದ. ನೋಡಿ, ಇದೊಂದು ನಿಪ್ಪಲ್, ಇದೊಂದು ಬ್ಯಾರೆಲ್, ಇದೆರಡು ಬೇರೆ ಬೇರೆ ನೋಡಿ. ಸೊ ನಮ್ದು ಇದು ಒಂದು ಮುಕ್ಕಾಲು ಇಂಚಿಂದ ಇರೋದ್ರಿಂದ ಇದು ನಮ್ದು ಅರ್ಧ ಇಂಚಿಂದಿದೆ. ಸೊ ಇದಕ್ಕೆ ನಾವು ಅರ್ಧ ಇಂಚಿಂದ ಮುಕ್ಕಾಲು ಇಂಚು ಮಾಡಲಿಕ್ಕೆ ಒಂದು ಏನು ನಿಪ್ಪಲನ್ನು ತಗೊಂಡು ಬಂದಿದ್ದೇವೆ ನಾವು. ಹಾಗೆ ಕೂಡ ಈ ನಿಪ್ಪಲನ್ನು ಕೂರಿಸ್ಲಿಕ್ಕೆ ಇದು barrel nipple, barrel type nipple, ಇದನ್ನು ಇದಕ್ಕೆ ಫಿಟ್ ಮಾಡಿ ಇದನ್ನು ಇದಕ್ಕೆ ಫಿಟ್ ಮಾಡಿದರೆ ಆಯಿತು. ಈ ರೀತಿಯಾಗಿ ನೀವು ಫಿಟ್ ಮಾಡಿಕೊಂಡು ಇದಕ್ಕೆ ಫಸ್ಟ್ ನಾನು I S I mark ಇರುವಂತಹ ಕಂಪ್ನಿದು ಫಿಟ್ಟಿಂಗ್ ಮಾಡಿ ನೋಡ್ತೇನೆ.
ನೋಡಿ, I S I mark ಇರುವಂಥ ಒಂದು ರೊಟೇಟಿಂಗ್ ಸ್ಪ್ರಿಂಕ್ಲರನ್ನು ನಾನು ಇದಕ್ಕೆ ಫಿಟ್ಟಿಂಗ್ ಮಾಡಿದ್ದೇನೆ. ಇವಾಗ ಆನ್ ಮಾಡಿ ನೋಡೋಣ ಯಾವ ರೀತಿಯಾಗಿ ನೀರು ಸ್ಪ್ರಿಂಕಲ್ ಮಾಡುತ್ತೆ ಅಂತ ಹೇಳಿ. ಇನ್ನು ಪ್ರೆಷರ್ ಬರಲಿಲ್ಲ ಸರಿಯಾಗಿ,
ಇನ್ನೂ ಪ್ರೆಷರ್ ಬರಲಿಲ್ಲ ಅದಕ್ಕೆ, ಇನ್ನು ಜಸ್ಟ್ ಸ್ಟಾರ್ಟ್ ಮಾಡಿ ಮೋಟ್ರು
ಇನ್ನೂ ಪ್ರೆಷರ್ ಬರಲಿಲ್ಲ ವೀಕ್ಷಕರೇ, ಇನ್ನು ಸರಿಯಾಗಿ ಪ್ರೆಷರ್ ಬರಲಿಲ್ಲ, ಇನ್ನು ಬರ್ತಾ ಇದೆ ಪ್ರೆಷರ್.
ನೋಡು ಬಂತು ನೋಡಿ.
ಹಾಗೆ ಕೂಡ ನಾವು ತುಂಬ ಒಂದು ಜೆಟ್ಗಳನ್ನು ಇದಕ್ಕೆ ಕನೆಕ್ಟ್ ಮಾಡಿದ್ದೇವೆ, ಹಾಗಾಗಿ ಪ್ರೆಷರು ಜಾಸ್ತಿ ಬರೋದಿಲ್ಲ.
ಅದು ಕೂಡ ನೋಡಿ ಇಲ್ಲಿ ತನಕ ಬರ್ತಾ ಉಂಟು,
ನೋಡಿ ಎಷ್ಟು ದೂರದಲ್ಲಿ ತನಕ ಬರ್ತಾ ಇದೆ
ದಪ್ಪ ದಪ್ಪ ಹನಿ. ಎಷ್ಟು ದೂರ ಹೈಯೆಸ್ಟ್ ಇದೆ ಇದು ದೂರ.
ನೋಡಿ. ಇದು I S I mark ಇರುವಂಥದ್ದು ಯಾವ ರೀತಿಯಾಗಿ ತಿರುಗ್ತದೆ ಅಂತ ನೀವು ನೋಡಿದ್ದೀರಾ.
ಈಗ ಸ್ಪೀಡ್ ಈಗ ಸ್ಪೀಡ್ ತಗೊಳ್ತಾ ಉಂಟು ನೋಡೋದು. ಇಲ್ಲಿ ನೋಡು ಹನಿ ನೋಡಿ ಇಲ್ಲಿ ಬರ್ತಾ ಉಂಟು ಈಗ.
ಇದು I S I mark ಇರುವಂಥದ್ದು. ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಮೀಟ್ರ್ ತ್ರಿಜ್ಯ ರೇಡಿಯಸ್ ಅಷ್ಟು,
ಫೀಟ್ ಫೀಟ್ ಅಲ್ಲ ಫೀಟ್
ಫೀಟ್ ಅಷ್ಟು ರೇಡಿಯಸನ್ನು ಕವರ್ ಮಾಡ್ತಾ ಇದೆ. ಇದು ನೋಡಿ, ಒಂದು ಸೈಡ್ ನೀರು ನೋಡಿ ಎಷ್ಟು ದೂರ ಹೋಗ್ತಾ ಇದೆ
ನೋಡಿ, ಎಷ್ಟು ದೂರ ಅಂತ ದೂರ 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 ನೋಡು.
ನೋಡಿ, ಎಷ್ಟು ದೂರ
ದೂರ
ನೋಡಿ, ಇಲ್ಲಿವರೆಗೆ ಬೀಳ್ತಾ ಇದೆ ನೀರು, ಎಷ್ಟು ದೂರ.
ಅಲ್ಲ ನೀರು ಅದು ಮಾಡ್ತಾರೆ ನಿಮಗೆ.
ಹಾಂ
ಇಷ್ಟು ದೂರ ಉಂಟು ನೋಡಿ, ಎಷ್ಟಲ್ಲಿ
ಹಾಂ
ಇಷ್ಟು ದೂರ ಉಂಟು. ತುಂಬಾ ಚೆನ್ನಾಗಿ ಕವರೇಜ್ ಮಾಡ್ತದೆ ನೋಡಿ ಇದು.
ನೋಡಿ ಎಷ್ಟು ದೂರದಲ್ಲಿದೆ ನೋಡಿ, ಇಲ್ಲಿಂದ ಎಷ್ಟು ದೂರದಲ್ಲಿದೆ.
ನೋಡಿ ಇಲ್ಲಿ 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 ತನಕ ಬರ್ತದೆ. ಈ ಮೈಕ್ರೋಜೆಟ್ ಡಬಲ್ ಇದೆ. ಮೈಕ್ರೋಜೆಟ್ ನಾವು ಇದು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ವಿ, ಅದಕ್ಕಿಂತ ಡಬಲ್ ಇದೆ ಅದು ಪವರ್. ಅಂದ್ರೆ ನಾವು ಒಂದು ಮಧ್ಯದಲ್ಲಿ ಒಂದ್ ಲೈನ್ ಹಿಂಗ್ ಉದ್ದಕ್ಕೆ ಹಾಕ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಿದೆ. ದೊಡ್ಡ ದೊಡ್ಡ ಸ್ಪ್ರಿಂಕ್ಲರ್ಸ್ ಇರುತ್ತಲ್ಲ, ಅಷ್ಟು ಜಾಗವನ್ನ ಕವರ್ ಮಾಡ್ತದೆ. ಇಲ್ಲಿ ನೋಡಿ, ಇಲ್ಲಿ ಮಠ ಬರ್ತದೆ, ಇಲ್ಲಿ ತನಕ ನೀರು.
ಅದು ನೀವು ಅದು ನೀವು ಮೈಕ್ರೋಜೆಟನ್ನು ಎಷ್ಟು ಕೂರಿಸಿದ್ದೀರಾ ಇಷ್ಟು ಜಾಗಕ್ಕೆ?
ಇಷ್ಟು ಮೈಕ್ರೋಜೆಟ್ ನಾವು ಥರ್ಟ್ ಮೂವತ್ತೆರಡು ಜೆಟನ ಕುಂದಿರಿಸಿದ್ದೇವೆ
ಎಷ್ಟು ಗುಂಟೆ ಜಾಗದಲ್ಲಿ? ಒಂದು ಹದಿನಾರು ಹದಿನಾರು ಗುಂಟೆ ಜಾಗದಲ್ಲಿ ಮೂವತ್ತೆರಡು ಮೈಕ್ರೋಜೆಟನ್ನು ಕೂರಿಸಿದೆ ಕೂರಿಸಿದ್ದೀರಾ.
ಒಂದು ಹದಿನೈದು ಹದಿನಾರು ಗುಂಟೆ ಜಾಗದಲ್ಲಿ. ಹೌದು,
ಇದನ್ನು ಎಷ್ಟು ಕೂರಿಸ್ಬೋದು?
ಇದು ಒಂದು ನಾಲ್ಕು ಜೆಟ್ಟಲ್ಲಿ ಫುಲ್ ಫುಲ್ ನೀರನ್ನ ಕವರ್ ಮಾಡಬಹುದು. ಎರಡು ಜೆಟ್ಟು ಮೂರು ಜೆಟ್ಟು ಸಾಕು ಇದಕ್ಕೆ ಇಲ್ಲಿಂದ ಅಲ್ಲಿ ತನಕ. ಆದ್ರೆ ನಾಲ್ಕು ಜೆಟ್ ಹಾಕಿದ್ರೆ ನಾವು ಟೋಟಲಿ ಫುಲ್ ನೀರನ್ನ ಕವರ್ ಮಾಡಬಹುದು.
ನೋಡಿ ವೀಕ್ಷಕರೇ, ಇವರು
ಮೂವತ್ತೆರಡು ಜೆಟ್ಟಲ್ಲಿ
ಹದಿನಾರು ಗುಂಟೆಯಷ್ಟು ಜಾಗದಲ್ಲಿ ಮೂವತ್ತೆರಡು ಮೈಕ್ರೋ ಜೆಟ್ಟನ್ನು ಕೂರಿಸಿದಾರಂತೆ. ಅದೇ ಒಂದು ವೇಳೆ ಈ ಒಂದು ಇವಾಗ ತೋರಿಸಿದ್ವಲ್ಲ ಆ ಜೆಟ್ಟನ್ನು ಕೂರಿಸೋದ್ರಿಂದ ಒಂದು ನಾಲ್ಕು ನಾಲ್ಕು ಜೆಟ್ಟಷ್ಟು ಕೂರಿಸ್ಬೋದು ಅಂತ ಹೇಳ್ತಾರೆ.
ಝೂಮ್ ಮಾಡು.
ನೋಡಿ, ಇಲ್ಲಿಂದ ಝೂಮ್ ಮಾಡಿ ತೋರಿಸ್ತೇನೆ. ಬನ್ನಿ, ಇವಾಗ I S I mark ಇರದೇ ಇರುವಂಥ ಒಂದು ಜೆಟ್ಟನ್ನು ಕೂರಿಸಿ ನೋಡುವ. ನೋಡಿ ವೀಕ್ಷಕರೇ, ಈಗ ನಾವು ಈ ಜೆಟ್ಟನ್ನು ಚೇಂಜ್ ಮಾಡ್ತಾ ಇದ್ದೇವೆ. I S I mark ಇರದೇ ಇರುವಂಥ ಜೆಟ್ಟನ್ನು ಹಾಕ್ತಾ ಇದ್ದೇವೆ. ಮಧ್ಯದಲ್ಲಿ ಕರೆಂಟ್ ಹೋಗಿತ್ತು. ಕರೆಂಟ್ ಹೋಗಿ ಇವಾಗ ಇವಾಗ ಎರಡು ತಾಸು ಆಯಿತು. ಎರಡು ತಾಸು ನಾವು ವೇಟ್ ಮಾಡಿದ್ದೇವೆ ಕರೆಂಟ್ ಸಲುವಾಗಿ. ಸೊ ಇವಾಗ ನಾವು ಇದನ್ನು ಚೇಂಜ್ ಮಾಡ್ತಾ ಇದ್ದೇವೆ ಕರೆಂಟ್ ಬಂದ ನಂತರ. ಇದಂತೂ ಫುಲ್ ಇಷ್ಟ ಆಯಿತು ನಮಗೆ. ನಮಗೆ ಮೊದಲೇ ಗೊತ್ತಿದ್ರೆ ಈ ಮೈಕ್ರೋ ಜೆಟ್ಟನ್ನು ನಾವು ಹಾಕೋದಿಲ್ಲಾಗಿದ್ವಿ, ಇದೇ ಜೆಟ್ಟನ್ನು ಕೂರಿಸ್ತಿದ್ವಿ ಅಂತ ಹೇಳ್ತಾ ಇದ್ದಾರೆ ಇವರು ರೈತರು. ಇದರ ಒಂದು ಡೆಲಿವರಿ ನಿಮಗೆ ಬೇಕಾದರೆ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ, ಆ ನಂಬರಿಗೆ ನೀವು ಒಂದು ಕರೆ ಮಾಡಿದರೆ ಅವರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ.
ಇದು ತೆಗೆದಂತ ಜೆಟ್.
ಇದು ತೆಗೆದಂಥ ಜೆಟ್ಟು I S I mark ಇರುವಂಥದ್ದು, ಇದು I S I mark ಇರದೇ ಇರುವಂಥದ್ದು. ಇದು ಅದೇ ರೀತಿಯಾಗಿ ತಿರುಗ್ತಾ ಇದೆ.
ಆದ್ರೆ ರೊಟೇಷನ್ ಸ್ವಲ್ಪ ವೈಬ್ರೇಷನ್ ಇದೆ. ಜೆಟ್ ಶೇಕ್ ಆಗ್ತದೆ ನೋಡಿ, ಹಿಂಗೆ ಜೆಟ್ ಈ ತರ ಶೇಕ್ ಆಗ್ತದೆ. ರೊಟೇಷನ್ ಅಲ್ಲಿ ಸ್ವಲ್ಪ ಸ್ಮೂತ್ನೆಸ್ ಇಲ್ಲ
ಹಾಂ,
ನೋಡಿ, ಜೆಟ್ ಶೇಕ್ ಆಗ್ತಾ ಇದೆ.
ಅದ್ರ ಪ್ರೆಷರ್ ಮಾತ್ರ ಸೇಮ್ ಇದೆ.
ಇಲ್ಲ, ಪ್ರೆಷರ್ ಸ್ವಲ್ಪ ಕಡಿಮೆ ಇದೆ ಇದಕ್ಕೆ.
ಹೌದಲ್ಲ, ಅದು ಲಿಮಿಟ್ ಐತಲ್ಲ, ಅಲ್ಲಿವರೆಗೆ ಇತ್ತದು.
ಹಾಂ,
ಹೌದು, ಇನ್ನು ಪ್ರೆಷರ್ ಬಂದಿಲ್ಲ.
ನೋಡೋಣ, ಫುಲ್ ಪ್ರೆಷರ್ ಬರಲಿ ಕಡೆ ನೋಡೋಣ.
ಇದಕ್ಕೆ ಯೂಸ್ ಮಾಡಿದಂತಹ ಮಟೀರಿಯಲ್ ಸ್ವಲ್ಪ ಲೋ ಕ್ವಾಲಿಟಿ ಇದೆ, ಹಾಗಾಗಿ ಬಿಸಿಲಲ್ಲಿ ಸ್ವಲ್ಪ ಹಾಳಾಗ್ಬೋದು ಇದು.
ಹೌದು, ಬಾಳಿಕೆ ಬರ್ಲಿಕ್ಕಿಲ್ಲ ಇದು. ಯಾಕಂತ ಹೇಳಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ರಫ್ ಇದೆ ಫಿನಿಶಿಂಗು. ಅದ್ರ ಫಿನಿಶಿಂಗ್ ಸ್ವಲ್ಪ ಸ್ಮೂತ್ ಇದೆ. ನೋಡಿ ವೀಕ್ಷಕರೇ, ಇಲ್ಲ ಇಲ್ಲ ಸ್ವಲ್ಪ ಕಡಿಮೆ ಇದೆ.
ಪ್ರೆಷರ್ ಬಂದ್ರೆ ಅಷ್ಟೇ ಇದೆ, ಜಾಸ್ತಿ ಆಗಿಲ್ಲ, ಜಾಸ್ತಿ ಆಗಿಲ್ಲ ಅಲ್ಲ, ಆ ಜೆಟ್ಗಿಂತ ಕಡಿಮೆನೇ ಇದೆ.
ಇಲ್ಲ, ಸ್ವಲ್ಪ ಕಡಿಮೆ ಇದೆ.
ಅಂದ್ರೆ ಪ್ರೆಷರ್ ಕಮ್ಮಿ ಇದ್ದಾಗ ಎಷ್ಟಿತ್ತು, ಪ್ರೆಷರ್ ಬಂದ್ರು ಅಷ್ಟೇ ಇದೆ.
ಹಾ,
ಮತ್ತೆ ವೈಬ್ರೇಷನ್ ಬಹಳ ಇದೆ ನೋಡಿ ಜೆಟ್ಟಲ್ಲಿ. ಅಲ್ಲಿ ಅಲ್ಲಿ ತೋರಿಸಿ
ಅದಕ್ಕಿಂತ ಒಂದು ಎರಡು ಎರಡು ಅಡಿಯಷ್ಟು ಕಡಿಮೆ ಇದೆ ಇದಕ್ಕೆ ವಿಸ್ತೀರ್ಣ.
ಕಡಿಮೆ ಇದೆ.
ಎರಡು ಅಡಿ ಕಡಿಮೆ ಕೊಡ್ತಾ ಇದೆ. ಅಂದರೆ ಓವರ್ ಆಲ್ ನಾಲ್ಕು ಅಡಿ ಕಡಿಮೆ ವಿಸ್ತೀರ್ಣ ಕೊಡ್ತಾ ಇದೆ ಇದು.
ಆದ್ರೆ ಮತ್ತೆ ಶೇಕ್ ಬಹಳ ಆಗ್ತದೆ ನೋಡಿ ಇದು ಅಲ್ಲ.
ಹಾಂ, ಅದು ಪೈಪು ಶೇಕ್ ಆಗ್ತಾ ಇದೆ ಅಲ್ಲ?
ಮತ್ತೆ ಇದು ಫುಲ್ ನೀರ್ ಬರ್ತಾ ಇಲ್ಲ, ಅಂದ್ರೆ ಅದು ಒಂದ್ ಕಡೆ ಗ್ಯಾಪ್ ಇಲ್ದಂಗೆ ಹನಿ ಬರ್ತಾ ಇತ್ತು, ಇದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಆಗಿ ಬರ್ತದೆ ಹನಿ.
ಹ್ಞೂ ಹ್ಞೂ ಹೌದು, ಅದೇ ಡಿಫ್ರೆನ್ಸ್ ಇದರಲ್ಲಿ ಮತ್ತು ಅದರಲ್ಲಿ.
ಹಾ, ಅಂದ್ರೆ ಅದು ಎಷ್ಟು ಟೈಮ್ ತಗೊಳುತ್ತೆ ಸ್ಪ್ರಿಂಕಲ್ ಚೆನ್ನಾಗಿ, ಅದು ಚೆನ್ನಾಗಿ ಸ್ಪ್ರಿಂಕಲ್ ಮಾಡ್ತಾ ಇತ್ತು.
ಹಾಗೆ ಹ್ಞೂ ನೋಡಿ ವೀಕ್ಷಕರೇ, ಇದರಲ್ಲಿ ಅದರ ಡಿಫ್ರೆನ್ಸ್ ಏನಪ್ಪ ಅಂತ ಹೇಳಿದರೆ, ಇದು ಒಂದು ಅದಕ್ಕಿಂತ ಒಂದು ಎರಡು ಅಡಿಯಷ್ಟು ಕಡಿಮೆ ವಿಸ್ತೀರ್ಣ ಕೊಡ್ತಾ ಇದೆ. ಅಂದರೆ ಇದು ವ್ಯಾಸ ಒಂದು ನಾಲ್ಕು ಅಡಿಯಷ್ಟು ವ್ಯಾಸ ಕಡಿಮೆ ಆಗ್ತಾ ಇದೆ ಇದರಲ್ಲಿ. ಮತ್ತು ನೀರು ಕೂಡ ಅಷ್ಟು ಫುಲ್ ಹನಿ ಹನಿ ಚಿಮ್ಮಿಸ್ತಾ ಇಲ್ಲ, ಅದು
ಅಂದ್ರೆ ಎಲ್ಲ ಕಡೆ ಒಂದೇ ಸಮ ಸ್ಪ್ರೆಡ್ ಆಗ್ತಾ ಇಲ್ಲ, ಅದು ಸ್ವಲ್ಪ ಗ್ಯಾಪ್ ಇದೆ, ಹನಿಗಳಲ್ಲಿ ಸ್ವಲ್ಪ ಗ್ಯಾಪ್ ಇದೆ.
ಸ್ಪ್ರೆಡ್ ಆಗ್ತಾ ಇಲ್ಲ. ಹಾಂ, ಹಾಗೆ ತಿರುಗ್ತಾ ಇದೆ ಅದು.